ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ಲ ನನ್ನ ಕುಟುಂಬದವರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇವತ್ತು ಹೊಸ ಮನೆ ವಿಡಿಯೋನ ಮತ್ತೊಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಲ್ಸ್ ಹಾಕೋದು ಕಂಪ್ಲೀಟ್ ಆಗಿದೆ, ಕಬೋರ್ಡ್ ಕೆಲಸ ನಡೀತಾ ಇದೆ. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು, ಒಂದು ಹತ್ತು ದಿವಸನೇ ಆಯಿತು ವಿಡಿಯೋ ಹಾಕಿ, ಹೊಸ ಮನೆ ವಿಡಿಯೋ ಯಾವುದೂ ಹಾಕಿರಲಿಲ್ಲ. ಅದಕ್ಕೆ ಯಾವ ಕೆಲಸ ಆಗ್ತಾಯಿದೆ, ಇನ್ನು ಯಾವ್ಯಾವ ಕೆಲಸ ಪೆಂಡಿಂಗ್ ಇದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಟೈಲ್ಸ್ ಹಾಕೋದು ನೋಡಿ, ಪಾರ್ಕಿಂಗ್ ಕಲ್ಲು ಮತ್ತು ಹೊರಗಡೆ ಗೋಡೆಗಾಗಿರ್ಬೋದು ಎಲ್ಲ ಕಂಪ್ಲೀಟ್ ಆಗಿದೆ. ಇದು ಪಾರ್ಕಿಂಗ್ ಟೈಲ್ಸು ತುಂಬ ಚೆನ್ನಾಗಿ ಕಾಣಿಸ್ತಾ ಐತೆ. ಹಾಗೆ ಗೋಡೆಗೆ ಸ್ವಲ್ಪ ಒಂದು ಪಟ್ಟಿ ಹಾಕ್ತಾರೆ, ಅದು ಇನ್ನು ಹಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇನ್ನೊಂದು ದಿನದ ಕೆಲಸ ಬಾಕಿ ಇದೆ, ಹಬ್ಬ ಬಂದಿರೋದ್ರಿಂದ ರಜಾ ಮಾಡಿದ್ದಾರೆ, ಬರ್ತಾರೆ, ಅದು ಇನ್ನೊಂದು ದಿವಸದಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಈ ಕಡೆ ಕಾಂಪೌಂಡಿಂದೆಲ್ಲ ಕಂಪ್ಲೀಟ್ ಆಗಿದೆ, ಕೆಳಗಡೆ ಹಾಕೋದು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಹಾಗೆ ಈ ಕಡೆ ಬಂದರೆ ಗೋ ಹೊರಗಡೆ ಗೋಡೆದು ಅವತ್ತು ನಾವು ಸೆಲೆಕ್ಟ್ ಮಾಡಿದ್ದೇ ಬೇರೆ, ಇವತ್ತು ಹಾಕಿರೋದೇ ಬೇರೆ. ಯಾಕಂದರೆ ಹೋದಾಗ ಇದು ಹೊಸ ಡಿಸೈನ್ ಅಂತ ಅನ್ನಿಸ್ತು, ಅದಕ್ಕೆ ಇದನ್ನೇ ಸೆಲೆಕ್ಟ್ ಮಾಡಿದ್ವಿ. ಹಾಗೆ ಇಲ್ಲಿ ಹಸು ಕರುದು ಒಂದು ಚಿತ್ರ ಹಾಕಿದ್ದಾರೆ. ನಾವು ಈ ಕಡೆ ಪಕ್ಕದಲ್ಲಿ ಹಾಕೋಣ ಅಂತ ಹೇಳಿ ತೊಗೊಂಬಂದಿದ್ವಿ, ಅದು ಸೈಜು ಆಗಲಿಲ್ಲ, ದೊಡ್ಡದಾಗಿತ್ತು. ಅದಕ್ಕೆ ಬಾಗಿಲು ಮೇಲ್ಗಡೆನೇ ಹಾಕಿದ್ವಿ, ಚೆನ್ನಾಗಿ ಕಾಣಿಸುತ್ತೆ ಬಂದಿದ ತಕ್ಷಣ ಅಂತ ಹೇಳಿ. ಮುಂದೆಗಡೆ ಗೋಡೆಗೆ ಹಾಕಿರೋದು ಇನ್ನೂ ಅದು ಡೈರೆಕ್ಟಾಗಿ ನೋಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಮನೆಯವ್ರಿಗೆ ಯಾಕೋ ಅದು ಸ್ವಲ್ಪ ಓವರಾಗಿ ಅನ್ನಿಸ್ತೈತೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ, ನಾವು ಬೇರೆ ಸೆಲೆಕ್ಟ್ ಮಾಡಬೇಕಾಗಿತ್ತು ಅಂತ ಹೇಳ್ತಿದ್ರು. ನಾವು ಮುಂಚೆ ಬೇರೆದೇ ಸೆಲೆಕ್ಟ್ ಮಾಡಿದ್ದು, ಆದರೆ ಅಲ್ಲಿಗೆ ಹೋದ್ಮೇಲೆ ಹೊಸ ಡಿಸೈನ್ ಅಂತೇಳಿ ನಮ್ಮ ಮನೆಯವರು ಅದನ್ನು ಸೆಲೆಕ್ಟ್ ಮಾಡಿದ್ರು. ಆದರೆ ಅದು ಡೈರೆಕ್ಟಾಗಿ ನೋಡಿದ್ರೆ ಚೆನ್ನಾಗಿ ಕಾಣಿಸ್ತೈತೆ. ನಿಮಗೆಲ್ಲ ಹೇಗೆ ಅನ್ನಿಸ್ತೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇದು ಬಾತ್ರೂಮ್ದು, ಬಾತ್ರೂಮ್ಗೂ ಬಚ್ಚಲಿಗೂ ಒಂದೇ ಥರ ಫಿಶ್ ಡಿಸೈನ್ ಇರೋ ಅಂಥದ್ದು. ಇದು ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗೈತೆ ಇದೂ. ನನಗೂ ತುಂಬ ಇಷ್ಟ ಆಯಿತು, ನನ್ನ ಮಗಳಿಗೂ ಇಂದ್ರಿತನಿಗೂ ಇದು ತುಂಬ ಇಷ್ಟ ಆಯಿತು. ಇದು ಬಚ್ಚಲಿಂದು, ಇದಕ್ಕೂ ಬ ಮತ್ತು ಅದಕ್ಕೂ ಎರಡೂ ಒಂದೇ ಡಿಸೈನ್ ಏನೇನೆ, ಬೇರೆ ಬೇರೆ ಏನು ತಗೊಂಡಿಲ್ಲ. ಒಳಕ್ಕೂ ಮತ್ತು ಮೇಲ್ಗಡೆ ಬಾತ್ರೂಮ್ಗೂ ಒಂದೇ ಥರ ಡಿಸೈನ್ ಸೆಲೆಕ್ಟ್ ಮಾಡಿದ್ದೀವಿ. ಬಚ್ಚಲೂ ದೊಡ್ಡದಾಗೆ ಚೆನ್ನಾಗಿ ಬಂದೈತೆ. ಇದು ಆ್ಯಂಟಿ ಸ್ಕಿಡ್ಡು, ಕೆಳಗಡೆ ಜಾರಬಾರ್ದು ಅಂತೇಳಿ ಈ ಥರ ಹಾಕಿರ್ತಾರೆ. ಹೇಗೆಲ್ಲ ಕಾಣಿಸ್ತಾ ಇದ್ದಾವೆ ಅಂತೇಳಿ ಕಮೆಂಟ್ ಮಾಡಿರಿ. ಹಾಗೆ ಒಳಗಡೆ ಬಂದರೆ ಕಬೋರ್ಡ್ ಕೆಲಸನೂ ನಡೀತಾ ಐತೆ. ಹಬ್ಬ ಬಂದಿರೋದ್ರಿಂದ ಇನ್ನೂ ರಜಾ ಮಾಡಿದ್ದಾರೆ, ಕೆಲಸಗಳೆಲ್ಲನ ಇನ್ನೂ ಪೆಂಡಿಂಗ್ ಐತೆ, ಇನ್ನು ಯಾವಾಗ ಆಗುತ್ತೆ ಅಂತ ಹೇಳಿ ಗೊತ್ತಿಲ್ಲ, ಸರಿಯಾದ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ. ನೋಡಿ, ಇದು ಕೆಳಗಡೆದು ಟೈಲ್ಸ್ ಡಿಸೈನ್ ತೋರಿಸಿದ್ದೀನಿ ಆಲೇ, ಗ್ರಾನೈಟ್ ಡಿಸೈನ್ ನಿಮಗೆಲ್ಲನ. ಇದು ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ಹಾಗೆ ಇದು ದೇವ್ರ ಮನೆದು, ದೇವ್ರ ಮನೆಗೂ ಮತ್ತು ಹೊರಗಡೆ ಮುಂದೆ ಗೋಡೆಗೆ ಹಾಕಿದಿರ ಹಾಕಿದ್ದೀವಲ್ಲ ಅದು ಇದು ಒಂದೇ ಡಿಸೈನೇ, ಒಂದೇ ಥರ ತೊಗೊಂಬಂದ್ವಿ. ಹಾಗೆ ನಮ್ಮ ಮನೆ ದೇವ್ರದ್ದು ಲಕ್ಷ್ಮೀ ವೆಂಕಟೇಶ್ವರ ಅದು ದೇವ್ರದ್ದೊಂದು ಫೋಟೋ ಹಾಕ್ಸಿದ್ದೀವಿ ದೇವ್ರ ಮನೆಗೆ, ಚೆನ್ನಾಗಿ ಕಾಣಿಸ್ತೈತೆ ದೇವ್ರ ಮನೆಗೆ, ಅದು ಸಖತ್ತಾಗಿ ಕಾಣಿಸ್ತೈತೆ ಅದಕ್ಕೂ ಅದಕ್ಕೂ. ಇದು ಅಡುಗೆ ಮನೆದು.
ಅವತ್ತು ನಾವು ಹೋದಾಗ ಸೆಲೆಕ್ಟ್ ಮಾಡಿದ್ದೆ ಬೇರೆ, ಇಲ್ಲಿ ಮತ್ತೆ ತೊಗೊಂಬಂದಿದ್ದೆ. ಹೋದಾಗ ಒಂದು ಸತಿ ನೋಡಿ ಮತ್ತೆ ಚೇಂಜ್ ಮಾಡಿದ್ವಿ ಅಡುಗೆ ಮನೆದು ಮತ್ತು ಹೊರಗಡೆ ಗೋಡೆದು ಅದನ್ನೆಲ್ಲನೂ. ಇದು ಅಡುಗೆ ಮನೆದು ಬೇರೆದು. ಹಾಗೆ ಕಬೋರ್ಡ್ ಕೆಲಸನೂ ಎಲ್ಲ ಆಗ್ತಾಯಿದೆ ನೋಡಿ, ಎಲ್ಲನ ರೆಡಿ ಮಾಡಿದ್ದಾರೆ. ಇದಕ್ಕಿನ್ನೂ ಶೀಟ್ ಅಂಟಿಸ್ಬೇಕು. ಎಲ್ಲ ಕಬೋರ್ಡ್ ಕೆಲಸನೂ ನಡೀತೈತೆ. ಕಬೋರ್ಡ್ ಕೆಲಸನೂ ಎಲ್ಲ ಆದಮೇಲೆ ನಾನು ನಿಮಗೆ ಒಂದು ಸತಿ ವಿಡಿಯೋ ಮಾಡಿ ತೋರಿಸ್ತೀನಿ ಯಾವ್ಯಾವ ಥರ ಮಾಡಿಸಿದ್ದೀವಿ ಕಬೋರ್ಡ್ಸ್ ಅಂತ ಹೇಳಿ. ಇಲ್ಲಿ ಕೆಳಗಡೆನೂ ಮಾಡ್ತಾರೆ ಕಬೋರ್ಡ್ ಎಲ್ಲನ. ಎಲ್ಲ ಇನ್ನೂ ಅರ್ಧ ಬರ್ಧ ಆಗೈತೆ ಕೆಲಸ. ಈ ಕಡೆ ನೋಡಿ, ಈ ಕಡೆ ರೂಮಿಗೆ ಕಬೋರ್ಡು ಮಾಡಿಸ್ತಾ ಇದೀವಿ. ಫುಲ್ ಈ ಈ ಫುಲ್ ಅಲ್ಲಿಂದ ಅಲ್ಲಿವರೆಗೂ ಒಂದೇ ರೂಮಿಗೆ ಮಾಡಿಸ್ತಾ ಇರೋದು. ಈ ಕಡೆ ಮೇಕಪ್ ಸ್ಟ್ಯಾಂಡ್ ಬರುತ್ತೆ. ಫುಲ್ ಒಂದು ಕಡೆಗೆ ಸಾಕು ಅಂತ ಹೇಳಿ ಒಂದೇ ರೂಮಲ್ಲಿ ಮಾಡಿಸ್ತಾ ಇರೋದು. ಇನ್ನೊಂದು ರೂಮಿಗೆ ಬೇಕಾದರೆ ಒಂದು ಬೀರೇನಾದರೂ ತೊಗೊಂಬಂದ್ರೆ ಆಯಿತು ಅಂತ ಹೇಳಿ ಒಂದು ರೂಮಿಗೆ ಮಾಡಿಸ್ತಾ ಇದ್ದೀವಿ. ಇಲ್ಲೂ ಮೇಲ್ಗಡೆನೂ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇದು ಕಬೋರ್ಡ್ ಕೆಲಸ ಇನ್ನೂ ಫಿನಿಶ್ ಆಗೋತ್ತಿಗೆ ಒಂದು ಒಂದು ವಾರ ಹದಿನೈದು ದಿವಸ ಬೇಕು. ಹಬ್ಬ ಆದಮೇಲೆ ಬರೋದವರು. ಇನ್ನು ಬುಧವಾರಲೇ ಬರ್ತಾರೋ ಗುರುವಾರಲೇ ಬರ್ತಾರೋ ಗೊತ್ತಿಲ್ಲ. ಯಾಕಂದರೆ ಅವ್ರಿಗೂ ಪಾಪ ಕೆಲಸ ಮಾಡಿ ಸಾಕಾಗಿರುತ್ತೆ. ಇಂಥ ಹಬ್ಬದಲ್ಲಿ ರಜಾ ಮಾಡಿ ಅವರು ರೆಸ್ಟ್ ಮಾಡ್ತಾರೆ. ಅವರು ಯಾವಾಗಲೂ ಬಿಡು ಈ ಕೆಲಸ ಇದ್ದಿದ್ದೇನೆ ಅಂತ ಹೇಳಿ. ಈ ಕಡೆ ಬಂದರೆ ಇದು ಬಚ್ಚಲಿಂದು ಒಳಗಡೆ ರೂಮ್ನಲ್ಲಿ ಒಂದು ಬಚ್ಚಲು ಮಾಡಿದ್ದೀವಲ್ಲ, ಬಾತ್ರೂಮ್ ಬಚ್ಚಲು ಒಂದರಲ್ಲೇ ಮಾಡಿದ್ದೀವಿ ಅಟ್ಯಾಚು. ಇದು ಟೈಲ್ಸ್ ಡಿಸೈನ್ ಈ ಥರ ಇದೆ ಒಳಗಡೆದು. ಒಳಗಡೆದಕ್ಕೂ ಮತ್ತು ಮೇಲ್ಗಡೆ ರೂಮಿಗೂ ಒಂದೇ ಥರ ತೊಗೊಂಬಂದಿದ್ದೀವಿ. ಯಾಕಂದರೆ ಒಂದೇ ಥರ ಆದರೆ ಚೆನ್ನಾಗೆ ಅಂತ ಹೇಳಿ. ಯಾಕಂದರೆ ನಾವೆಲ್ಲದಕ್ಕೂ ಬೇರೆ ಬೇರೆ ಸೆಲೆಕ್ಟ್ ಮಾಡಿದ್ರೆ ಕಟ್ ಪೀಸ್ ಆಗಿ ಅವ್ರಿಗೆ ತುಂಬ ವೇಸ್ಟೇಜ್ ಆಗ್ತವೆ. ಅದಕ್ಕೋಸ್ಕರ ಎರಡಕ್ಕೊಂದು ಎರಡಕ್ಕೊಂದು ಅಂತ ಹೇಳಿ ಸೆಲೆಕ್ಟ್ ಮಾಡಿದ್ದೀವಿ. ಹೊರಗಡೆ ಬಾತ್ರೂಮ್ ಬಚ್ಚಲ್ಗೆ ಹಾಕಿರೋ ಡಿಸೈನ್ಗಿನ ಇದೇ ಚೆನ್ನಾಗೈತೆ, ನನಗಿದೇ ತುಂಬ ಇಷ್ಟ ಆಯಿತು. ಅದು ನನ್ನ ಮಗಳಿಗೆ ಇಷ್ಟ ಆಯಿತು ಅಂತ ಹೇಳಿ ನನ್ನ ಮಗಳಿಗೋಸ್ಕರ ಡಿಸೈನ್ ಹಾಕ್ಸಿದ್ದು. ಇಲ್ಲಾಂದರೆ ಬೇರೆ ಥರ ನಾವು ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ವಿ. ಚೆನ್ನಾಗೈತೆ, ಚೆನ್ನಾಗಿ ಕಾಣಿಸ್ತೈತೆ ಇದೇನೋ. ಈ ಕಡೆ ರೂಮಿಗೂ ಮೇಲ್ಗಡೆ ಎಲ್ಲ ಕಬೋರ್ಡ್ ಮಾಡ್ತಾರೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ಡೋರೆಲ್ಲ ಇನ್ನೂ ಫಿಟ್ ಮಾಡಬೇಕು. ಶೀಟೆಲ್ಲ ಅಂಟ್ರಿಸಿ ಇಟ್ಟಿದ್ದಾರೆ. ಆ ಶೀಟ್ ಅಂಟ್ಕೋಬೇಕಂತೆ. ಆ ಶೀಟೆಲ್ಲ ಅಂಟ್ರಿಸಿ ಇಟ್ಟಿದ್ದಾರೆ. ಶೀಟೆಲ್ಲ ಯಾವ್ಯಾವ ಥರ ಕಲರ್ ಇದೆ, ಕಬೋರ್ಡ್ ಕೆಲಸ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತೇಳಿ ಮತ್ತೊಂದು ವಿಡಿಯೋ ಶೇರ್ ಮಾಡ್ತೀನಿ ಮುಂದಿನ ವಿಡಿಯೋದಲ್ಲಿ. ನೋಡ್ತಾ ಇರಿ ಯಾವ ಥರ ಕಾಣಿಸುತ್ತೆ ಕಬೋರ್ಡು ಮತ್ತು ಕಬೋರ್ಡಿನ ಕೆಲಸ ಯಾವ್ಯಾವ ರೀತಿ ಆಗಿದೆ ಅಂತ ಹೇಳಿ. ಟಿ ವಿ ಶೋಕೇಶ್ ಆಗಿರ್ಬೋದು ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಈ ಕಡೆ ಬಂದರೆ ಮೆಟ್ಲು ಫಿನಿಶಿಂಗ್ ಎಲ್ಲ ಆಗಿದೆ. ಮೇಲ್ಗಡೆದು ಎಲ್ಲನ ಮಾಳಿಗೆ ಒಂದು ಸತಿ ಸಾರಿಸ್ತಾರೆ ಅಂತ ಹೇಳ್ತಾರಲ್ಲ, ಮಡ್ಡಿ ಸಾರಿಸ್ತಾರೆ ಅಂತೇಳಿ, ಅದು ಆಗೈತೆ. ಸಿಮೆಂಟ್ ಕೆಲಸ ಎಲ್ಲ ಆಗೈತೆ. ಇನ್ನು ಕಿಟಿಕೆ, ಬಾಗಿಲು, ವೈರಿಂಗ್ ಕೆಲಸ ಮತ್ತು ಪಿ ಒ ಪಿ ಡಿಸೈನ್ ಐತೆ. ಇನ್ನು ಮುಂದೆಗಡೆ ಮಣ್ಣೆಲ್ಲ ಹರಡಿಸ್ಬೇಕು, ಅದೆಲ್ಲ ಐತೆ. ನೋಡಿರಿ, ಎಲ್ಲ ಸಿಮೆಂಟ್ ಹಾಕಿ ವಾಟ ಮಾಡಿಬಿಟ್ಟು ಸಾರಿಸ್ತಾರಲ್ಲ, ಹಂಗೆಲ್ಲ ಸಾರಿಸಿದ್ದಾರೆ. ಒಂದು ವಾರ ಆಯಿತು, ನೀರು ಕಟ್ಟಿದ್ದೀವಿ. ಒಂದು ವಾರ ಹದಿನೈದು ದಿವಸ ಮತ್ತೆ ನೀರು ಹಾಕಬೇಕು ಅಂತ ಹೇಳಿ ನೀರು ಹಾಕ್ತಾಯಿದ್ದೀವಿ. ಹಾಗೆ ಇದು ಮೇಲ್ಗಡೆ ರೂಮಿಂದು, ಇದನ್ನೇ ನಾವು ಕೆಳಗಡೆ ವಾಲಿಗೆ ಸೆಲೆಕ್ಟ್ ಮಾಡಿದ್ದು. ಆದರೆ ನಮ್ಮ ಮನೆಯವ್ರು ಮತ್ತೆ ಅದನ್ನು ಯಾಕೋ ಸೆಲೆಕ್ಟ್ ಮಾಡಿದ್ರು. ಇದು ಚೆನ್ನಾಗಿ ಕಾಣಿಸ್ತೈತೆ, ಅದಕ್ಕಿಂತ ಇದೇ ಚೆನ್ನಾಗಿ ಕಾಣಿಸ್ತೈತೆ.
ಹಾಕಿದ್ಮೇಲೆ
ಮೇಲೆ ಎಲ್ಲ ಚೆನ್ನಾಗಿ ಕಾಣಿಸ್ತವೆ. ನೋಡ್ತಾ ಇದ್ದರೆ ಹಂಗೆ ಅನಿಸೋದು ಯಾವಾಗ್ಲೂ, ಅದನ್ನು ಸೆಲೆಕ್ಟ್ ಮಾಡೋಣ ಇದನ್ನು ಸೆಲೆಕ್ಟ್ ಮಾಡೋಣ ಅಂತ ಅನ್ನಿಸ್ತಾ ಇರುತ್ತೆ. ಇದು ಮೇಲ್ಗಡೆ ರೂಮಿನ ಗ್ರ್ಯಾನೈಟು ವೈಟು ಮತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಹಾಕ್ಸಿದ್ದೀವಿ ಮೇಲ್ಗಡೆಗೆ.
ಇದು ಕೆಳಗಡೆ ಬಾತ್ರೂಮ್ ಬಚ್ಚಲ್ಗೆ ಹಾಕಿದ್ವಲ್ಲ ಅದೇನೆ, ಇದು ಚೆನ್ನಾಗಿ ಕಾಣಿಸ್ತಾ ಐತೆ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಐತೆ, ಡಿಸೈನ್ಗಳೆಲ್ಲ ಯಾವ್ಯಾವ ರೀತಿ ಇದೆ ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ನಾನು ಇನ್ನೂ ಕಬೋರ್ಡ್ ಕೆಲಸ ಯಾವ್ಯಾವ ರೀತಿ ಯಾವ್ಯಾವ ಡಿಸೈನು ಶು ಟಿ ವಿ ಶೋಕೇಶ್ ಆಗಿರ್ಬೋದು, ಒಂದು ಕಾಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, ಅದು ಎಲ್ಲನ ನಾನು ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ರಿ, ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ. ಹಾಗೆ ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಸಣ್ಣ ಸಣ್ಣ ಕೆಲಸಗಳೇನೇ ಆಗ್ತಾಯಿಲ್ಲ ಇನ್ನೂ. ಗೇಟ್ ಮಾಡಬೇಕು, ಹಾಗೆ ಮೇಲ್ಗಡೆ ರೂಮಿಗೆ ಇನ್ನೂ ಮೆಟ್ಲು ಮಾಡಬೇಕು. ಅದನ್ನು ಹಂಗೇ ಕಬ್ಬಣ ತಗೊಂಬಂದು ವೆಲ್ಡಿಂಗ್ ಮಾಡಿಸ್ತಾರೆ. ನನ್ನ ಮಗಳು ಆಟ ಆಡ್ತಿದ್ಲು, ಇಲ್ಲೆಲ್ಲ ನೀರು ಕಟ್ಟಿದ್ವಲ್ಲ, ಇವಾಗ ಸೆಕೆ ಇರೋದಕ್ಕೂ ಬಿಸಿಲು ಜಾಸ್ತಿ ಇರೋದಕ್ಕೂ ಅವಳು ನೀರಲ್ಲಿ ಆಟ ಆಡ್ತಾಯಿದ್ಲು. ನೀರಲ್ಲಿ ಆಟ ಆಡಬೇಕಂದ್ರೆ ನನ್ನ ಮಗಳಿಗೆ ತುಂಬಾ ಇಷ್ಟ. ಕಲರ್ ಪೇಂಟ್ ಮಾಡಿದಾಗ ಇನ್ನೂ ಸಖತ್ತಾಗಿ ಕಾಣುತ್ತೆ. ಈಗ ಯೂಟ್ಯೂಬು, ಫೇಸ್ಬುಕ್ಕು, ವಾಟ್ಸಪ್ಪು ಹಾಕ್ಸಿದೀವಲ್ಲ, ಅದಕ್ಕೆ ಆ ಥರನೇ ಕಲರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇರಿ, ಇನ್ನೂ ಹೊಸ ಹೊಸ ವೀಡಿಯೋಗಳ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ತಪ್ಪದೆ ನೀವು ಲೈಕ್ ಮಾಡಿರಿ. ಲೈಕ್ ಮಾಡೋದ್ರಿಂದ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಹೇಳಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಯಾಕಂದರೆ ನೀವು ಲೈಕ್ ಮಾಡೋದ್ರಿಂದ ಯೂಟ್ಯೂಬರು ತುಂಬ ಜನಕ್ಕೆ ನಮ್ಮ ವೀಡಿಯೋಸ್ನ ರೆಕಮೆಂಡ್ ಮಾಡ್ತಾರೆ. ರೆಕಮೆಂಡ್ ಮಾಡೋದ್ರಿಂದ ನಮ್ಗೆ ವ್ಯೂಸ್ ಜಾಸ್ತಿ ಆಗುತ್ತೆ. ವ್ಯೂಸ್ ಜಾಸ್ತಿ ಆದರೆ ನಮಗೂ ಸ್ವಲ್ಪ ಒಳ್ಳೆಯದಾಗುತ್ತೆ ಅಂತೇಳಿ ಎಲ್ಲರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಓಕೆ ವೀಕ್ಷಕರೇ, ಎಲ್ರಿಗೂ thank you.